ಒನಕೆ ಒಬವ್ವ ಮಹಿಳಾ ಸಂಘದಲ್ಲಿ ಆಯುಧ ಪೂಜೆ ಸಂಭ್ರಮ. ಶಾಸಕರ ಪತ್ನಿ ಪ್ರತಿಭಾ ಶರತ್ ಬಚ್ಚೇಗೌಡ, ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷ ಎಂವಿ ಮಂಜುನಾಥ್ ಭಾಗಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಆ ನಿಟ್ಟಿನಲ್ಲಿ ಶ್ರೀಮತಿ ರಾಧಿಕಾ ಸುರೇಶ್ ಅವರು ಕಳೆದ ಹದಿನೈದು ವರ್ಷಗಳ ಹಿಂದೆ ನೊಂದ ಮಹಿಳೆಯರ ಧ್ವನಿಯಾಗುವ ನಿಟ್ಟಿನಲ್ಲಿ ಒನಕೆ ಒಬವ್ವ ಮಹಿಳಾ ಸಂಘವನ್ನು ಸ್ಥಾಪಿಸುವ ಮುಖಾಂತರವಾಗಿ ಮಹಿಳೆಯರ ಸ್ವಉದ್ಯೋಗ ಮಾಡಲು ಉಚಿತ ಟೈಲರಿಂಗ್ ತರಬೇತಿ ಜೊತೆಗೆ ಬ್ಯೂಟಿಷಿಯನ್ ತರಬೇತಿಯನ್ನು ನೀಡುವುದಲ್ಲದೆ ಮಹಿಳೆಯರ ಪರವಾಗಿ ಧ್ವನಿ ಎತ್ತಿ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಮಹಿಳೆಯರಿಗೆ ತಲುಪಿಸಿ ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಸಂಘಟನೆಯನ್ನು ಸ್ಥಾಪಿಸುವ ಮುಖಾಂತರವಾಗಿ ಕೆಲಸ ಮಾಡುತ್ತಿದ್ದು, ಅಂತಹ ಒನಕೆ ಒಬವ್ವ ಮಹಿಳಾ ಸಂಘದ ಕಚೇರಿಯಲ್ಲಿ ಇಂದು ಆಯುಧ ಪೂಜಾ ಸಂಭ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹೊಸಕೋಟೆಯ ಶಾಸಕರು, ಕೆಎನ್ಎಕ್ಸ್ ಅಧ್ಯಕ್ಷರಾದ ಶರತ್ ಬಚ್ಚೇಗೌಡರ ಪತ್ನಿ ಶ್ರೀಮತಿ ಪ್ರತಿಭಾ ಶರತ್ ಬಚ್ಚೇಗೌಡರು ಅತಿಥಿಯಾಗಿ ಆಗಮಿಸಿದ್ದು, ಇವರನ್ನ ಪುಷ್ಪ ಮಳೆಗರೆಯುವ ಮುಖಾಂತರವಾಗಿ ಆಯುಧ ಪೂಜಾ ಕಾರ್ಯಕ್ರಮಕ್ಕೆ ಸ್ವಾಗತಿಸಲಾಯಿತು. ಭಾರತೀಯ ಸಂಪ್ರದಾಯದಂತೆ ಆಯುಧ ಪೂಜೆಯಿಂದ ಮ ದೀಪಾವಳಿ ಹಬ್ಬದವರೆಗೆ ಕೂಡ ಪ್ರತಿನಿತ್ಯ ಆಯುಧ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾರೆ. ಅದರಂತೆಯೇ ಒನಕೆ ಓಬವ್ವ ಸಂಘದ ಕಚೇರಿಯಲ್ಲಿ ಇಂದು ಆಯುಧ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಮ್ಮ ಕಚೇರಿಯಲ್ಲಿರುವ ಎಲ್ಲ ವಸ್ತುಗಳಿಗೂ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ರಾಘವೇಂದ್ರ ಸ್ವಾಮಿ ಹಾಗೂ ಭಾರತಾಂಬೆಯ ಭಾವಚಿತ್ರಗಳಿಗೆ ಪೂಜೆಯನ್ನು ಸಲ್ಲಿಸಿ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರ ಪತ್ನಿ ಪ್ರತಿಭಾ ಶರತ್ ಬಚ್ಚೇಗೌಡರನ್ನ ಒನಕೆ ಓಬವ್ವ ಮಹಿಳಾ ಸಂಘದ ಪದಾಧಿಕಾರಿಗಳು, ಸದಸ್ಯರು ನೊಂದ ಮಹಿಳೆಯರ ನೆರವನ್ನು ನೀಡಬೇಕು, ಜೊತೆಗೆ ಟೈಲರಿಂಗ್ ತರಬೇತಿಯನ್ನು ಕೂಡ ನೀಡುತ್ತಿದ್ದು, ಕಲಿತಂಥ ಬಡ ಮಹಿಳೆಯರಿಗೆ ಸ್ವ ಉದ್ಯೋಗ ಮಾಡಲು, ಜೀವನ ಕಟ್ಟಿಕೊಳ್ಳಲು ಹೊಲಿಗೆ ಯಂತ್ರಗಳನ್ನು ನೀಡುವಂತೆ ಮನವಿ ಮಾಡಿದರು. ಹಾಗೆಯೇ ನಿವೇಶನ ಮತ್ತು ಮನೆಗಳಿಗಾಗಿ ಮನವಿಯನ್ನು ಸಲ್ಲಿಸಿದರು. ಒನಕೆ ಓಬವ್ವ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರಾದ ರಾಧಿಕಾ ಸುರೇಶ್ ಅವರು ಹಾಗೂ ಇತರ ಪದಾಧಿಕಾರಿಗಳಾದ ಗುಲಾಬ್ ಜಾನ್, ಆಶಾ, ರಾಧಾ, ಮಂಜುಳಾ, ನಾಗವೇಣಿ, ಸಲ್ಮಾ, ಮಾದೇವಿ, ರೇಷ್ಮಾ, ನಿರ್ಮಲಾ ಸೇರಿದಂತೆ ಎಲ್ಲ ಸದಸ್ಯರು ಪ್ರತಿಭಾ ಶರತ್ ಬಚ್ಚೇಗೌಡರಿಗೆ ಬಾಗಿನವನ್ನು ನೀಡುವ ಮುಖಾಂತರವಾಗಿ ಅವರನ್ನು ಅಭಿನಂದಿಸಿ ಸನ್ಮಾನಿಸಿ ಶುಭ ಕೋರಿದ್ದಾರೆ. ಇವರನ್ನು ಕುರಿತು ಮಾತನಾಡಿದ ಪ್ರತಿಭಾ ಶರತ್ ಬಚ್ಚೇಗೌಡರವರು, ಆ ಮಹಿಳೆಯರಿಗೆ ಉಚಿತವಾಗಿ ನಮ್ಮ ಸಮಸ್ತ ಫೌಂಡೇಶನ್ನಿಂದ ಹೊಲಿಗೆ ಯಂತ್ರವನ್ನು ನೀಡುವುದಲ್ಲದೆ ನಿಮ್ಮ ಮನವಿಯಂತೆ ನಿವೇಶನ ಹಾಗೂ ಮನೆಗಳನ್ನು ಶಾಸಕರ ಗಮನಕ್ಕೆ ತಂದು ಶೀಘ್ರದಲ್ಲಿ ಕೊಡಿಸುವ ಪ್ರಯತ್ನವನ್ನು ಮಾಡಲಾಗುವುದು ಎಂದರು.
ಹಾಂ ಹಾಂ ಅದು
ಶರತ್ ಅವ್ರಿಗೆ ಸಿಕ್ಕಿದಾಗ ಮೆಷಿನ್ ಸುಮಾರು ಜನ ಕೊಡ್ಸಿದ್ರು ಶರತ್. ಕೇಳಿ ನೋಡ್ತೀನಿ ಏನಾಗುತ್ತೆ.
ಹ್ಞೂ ಏನಿಲ್ಲ, ಕಲ್ತಿರೋ ಹೆಣ್ಮಕ್ಳಿಗೆ ಇಷ್ಟಿಷ್ಟು ಒಂದೊಂದು ಬ್ಯಾಚ್, ಒಂದು ಇಪ್ಪತ್ತು ಜನ ಬ್ಯಾಚ್ ಇರುತ್ತೆ, ಹದಿನೈದು ಜನ ಬ್ಯಾಚ್ ಇರ್ತಾರೆ.
ನೀವು ಕಲ್ಸ್ ಕಲ್ಸ್ತಿದ್ದೆ ಕಲ್ತಿರೋ ಹೆಣ್ಮಕ್ಳನ್ನ ಹೇಳ್ತೀನಿ, ನಮ್ದು ಒಂದು ಫೌಂಡೇಶನ್ ಇದೆ, ಸಮಸ್ತ ಸಮಸ್ತನ ಎಲ್ಲರೂ ಒಂದೇ ಅಂತ, ಯಾವ ಜಾತಿನೂ ಇಲ್ಲ, ಎಲ್ಲ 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 ಒಂದೇ ಅಂತ, ಅದಕ್ಕೆ ಸಮಸ್ತ ಅಂತ ಇಟ್ಟಿದ್ದು.
ಹಾಂ ಹಾಂ ಹೌದು ಹೌದು ಇಲ್ಲ, ಹೌದು ಹೌದು.
ಆ ಫೌಂಡೇಶನ್ ಮೇ ಆ ಥ್ರೂ ನಾನು ಶರತ್ ಬಚ್ಚೇಗೌಡರಿಗೆ ಹೇಳ್ ಹೇಳ್ತೀನಿ. ಬಟ್ ಅವ್ರ ಕೈಲಿ ಎಷ್ಟಾಗತ್ತೆ, ನೀವೇ ಹೇಳ್ದಂಗೆ ಇಡೀ ತಾಲೂಕಿಗೆ ಅವ್ರು ಸಹಾಯ ಮಾಡ್ತಿದ್ದಾರೆ.
ಹಾಂ ಹೌದು ಹೌದು ಹೌದು. ನಾನೇನು ಗೊತ್ತಾ, ಹುಡುಕಿ
ಶರತಣ್ಣ ಏನ್ ದೇವ್ರಲ್ಲ, ಅವ್ರ ಕೈಲಾದಷ್ಟು ಎಲ್ಲರಿಗೂ ಅವ್ರ ಕೈಲಾದಷ್ಟು ಮಾಡ್ತಿದಾರೆ. ಬಟ್ ಅವ್ರಿಗೆ ಮಾತಾಡ್ತೀನಿ ಇದ್ರ ಬಗ್ಗೆ.
ಆಯ್ತು. ಅಲ್ಲ, ಎಷ್ಟೋ ಕಡೆ ಇದ್ರೆ ಯಾವ್ದಾನ ಇದ್ರೆ ಬಡವ್ರ ಹೆಣ್ಮಕ್ಳಿದ್ರೆ ಅಂಥದಕ್ಕೆಲ್ಲ ಮಾಡಿಸ್ಕೊಟ್ರೆ ಜಾಸ್ತಿ ಏನೂ ಹೇಳಲ್ಲ ಪಾಪ.
ಮಾಡ್ಸಿ ಅದು ಇಲ್ಲಿ ಇಲ್ಲ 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 ಈ ತರ ನೀವು ಕರೆಯೋದು ಒಳ್ಳೇದು.
ಬಂದಿದ್ದು
ಈ ತರ ನೀವು ಒಂದ್ ಮೂರ್ ತಿಂಗಳು ಒಂದ್ಸಲಿ ಕರೀರಿ, ಸಣ್ಣ ಪುಟ್ಟ ಇದ್ರೆ ಹೇಳಿ.
ನಾನು ಅದು ಹಾಂ.
ಯಾಕೆಂದ್ರೆ ಓ ಇವ್ರು ಕರೀತಾರೆ, ನನ್ ಬೇಜಾರ್ ನನ್ ಬೇಜಾರು. ಯಾಕೆಂದ್ರೆ ನಾವು ಈ ಸ್ಥಾನದಲ್ಲಿ ನಿಂತಿರ್ಬೇಕಂದ್ರೆ ನೀವೆಲ್ಲರೂ ಕಾರಣ. ಸೊ.
ಕರ್ನಾಟಕ ಮಹಾಜನಸೇನೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವಿ ಮಂಜುನಾಥ್ ರವರು ಮಾತನಾಡಿ, ಒಬ್ಬ ಮಹಿಳೆ ಸಂಘಟನೆಯನ್ನು ಸ್ಥಾಪಿಸಿ ನಿರಂತರವಾಗಿ ಹದಿನೈದು ವರ್ಷಗಳ ಕಾಲ ನೊಂದ ಮಹಿಳೆಯರ ಧ್ವನಿಯಾಗಿ ಸೇವೆಯನ್ನು ಸಲ್ಲಿಸುವುದು ಸುಲಭದ ಮಾತಲ್ಲ.
ಎಲ್ಲರಿಗೂ ಜೈ ಭೀಮ್. ಏನು ಈ ದಿನ ಒನಕೆ ಒಬವ್ವ ಮಹಿಳಾ ಸಂಘ ಇದು ರಾಜ್ಯ ಮಟ್ಟದ ಸಂಘಟನೆಯಾಗಿ ಬೆಳಿಬೇಕು.
ಆ ನಿಟ್ಟಿನಲ್ಲಿ ರಾಧಿಕಾ ಸುರೇಶ್ ಅವರು ಉಚಿತ ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್ ಅಲ್ಲದೆ ಸ್ವಉದ್ಯೋಗ ಮಾಡಲು ತರಬೇತಿ ನೀಡುತ್ತಿದ್ದು, ನೊಂದ ಮಹಿಳೆಯರ ಧ್ವನಿಯಾಗಿ ಸರ್ಕಾರದ ಸವಲತ್ತುಗಳನ್ನು ಮಹಿಳೆಯರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದ್ದು, ಅವರಿಗೆ ಮತ್ತಷ್ಟು ಶುಭವಾಗಲಿ ಎಂದಿದ್ದು, ಇಂದು ಅವರ ಕಚೇರಿಯಲ್ಲಿ ಭಾರತೀಯ ಸಂಪ್ರದಾಯದಂತೆ ಆಯುಧ ಪೂಜೆಯನ್ನು ಆಚರಿಸಿದ್ದು ಅವರಿಗೆ ಶುಭವಾಗಲಿ ಎಂದರು.
ಎಲ್ಲರಿಗೂ ಜೈ ಭೀಮ್. ಏನು ಈ ದಿನ ಒನಕೆ ಒಬವ್ವ ಮಹಿಳಾ ಸಂಘ ಇದು ರಾಜ್ಯ ಮಟ್ಟದ ಸಂಘಟನೆಯಾಗಿ ಬೆಳಿಬೇಕಂತ ನಾವು ಹಲವಾರು ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ರಾಧಿಕಾ ಸುರೇಶ್ ಅಕ್ಕನವರು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹೋರಾಟಗಳಾಗಿರ್ಬೋದು, ಮಹಿಳೆಯರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಏನಪ್ಪ ಅಂದರೆ, ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಕವಾಗಿ ಬದುಕೋದಕ್ಕೆ ಒಂದು ಅವಕಾಶಗಳನ್ನು ಸರ್ಕಾರದಿಂದ ಬರೋದಂಥ ಅನುದಾನಗಳನ್ನ ಕೊಡಿಸೋದ್ರ ಮುಖಾಂತರ ಎಲ್ಲಿ ಹೆಣ್ಮಕ್ಳ ಧ್ವನಿಯಾಗಿ ಎಲ್ಲಿ ಅನ್ಯಾಯ ಆಗುತ್ತೋ ಅಲ್ಲಿ ಅವ್ರ ಪರ ನಿಲ್ಲುವಂಥ ಕೆಲಸ, ಹಲವಾರು ನ್ಯಾ ಒಂದು ವಿಚಾರಗಳಲ್ಲಿ ನ್ಯಾಯ ವಿಚಾರವಾಗಿ ಕೂಡ ಬಂದಾಗ, ಹೆಣ್ಣು ಮಕ್ಕಳ ಒಂದು ಸಂಸಾರಿಕವಾಗಿ ಬಂದಾಗ ಕೂಡ ತಮ್ಮ ಮಕ್ಕಳಂತೆ ಕೂರಿಸಿ ಹಲವಾರು ಕುಟುಂಬಗಳನ್ನು ಸರಿಪಡಿಸುವಂಥ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಕೂಡ ನಾವು ನಮ್ಮ ಕೈಲಾದಂಥ ಸೇವೆಯನ್ನು ನಾವು ಸಲ್ಲಿಸ್ತಾ ಬಂದಿದ್ದೀವಿ. ಮುಂದಿನ ಭಾಗವಾಗಿ ಇವತ್ತು ಏನು ಈ ದಿನ ಆಯುಧ ಪೂಜೆ. ಆಯುಧ ಪೂಜೆ ಅಂದರೆ ನಮ್ಮ ಹಿಂದೂ ಸಂಪ್ರದಾಯ ಅಥವಾ ಭಾರತೀಯರು, ಹಿಂದೂ ಸಂಪ್ರದಾಯ ಅನ್ನೋದಕ್ಕಿಂತ ಭಾರತೀಯರು, ಇಲ್ಲಿ ಸಕಲ ಸರ್ ಧರ್ಮಗಳು ಎಲ್ಲ ಒಂದೇನೆ. ಹಾಗಾಗಿ ಈ ಒಂದು ಹಬ್ಬವನ್ನು ಈ ಒಂದು ತಿಂಗಳು ದ ದಸರಾಯಿಂದ ದೀಪಾವಳಿ ತನಕ ಒಂದು ತಿಂಗಳು ಪೂರ್ತಿ ಒಬ್ಬೊಬ್ಬರು ಒಂದು ರೀತಿಯಾಗಿ ಮಾಡ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಒನಕೆ ಒಬವ್ವ ಮಹಿಳಾ ಸಂಘದಿಂದ ಅವರ ಕಚೇರಿಯಲ್ಲಿ ಇವತ್ತು ಒಂದು ದಸರಾ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬಹು ಸರಳವಾಗಿ ಹೆಣ್ಮಕ್ಳನ್ನೆಲ್ಲ ಕರೆಸಿ ಒಂದು ಸಾಂ ಸಾಂಪ್ರದಾಯಿಕ ಸರಳವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಆಹ್ವಾನಿಸಿ ಗೌರವ ಸಲ್ಲಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ನನ್ನ ಧನ್ಯವಾದಗಳು ಹೇಳ್ತೀನಿ. ಇದು ಉದ್ದೇಶ. ಅದೇ ರೀತಿಯಾಗಿ ಎಷ್ಟೋ ಸಂಘಟನೆಗಳು ಒಂದೆರಡು ವರ್ಷದಲ್ಲಿ ಮುಚ್ಚೋಗ್ತವೆ. ಕಳೆದ ಹದಿನೈದು ವರ್ಷಗಳಿಂದ ಒಂದು ಸಂಘಟನೆ ನಡ್ಸ್ಕೊಂಡು ಬರೋದಂದ್ರೆ ತುಂಬ ಕಷ್ಟ ಇದೆ. ಹೆಣ್ಣು ಮಕ್ಕಳಿಗೆ ಟೈಲರಿಂಗ್ ಕ್ಲಾಸಿಂದ ಹಿಡಿದು ಟೈಲರಿಂಗ್ ಅವ್ರಿಗೆ ಕ್ಲಾಸ್ ಕೊಡಿಸೋದು, ಧೈರ್ಯ ತುಂಬುವಂಥ ಕೆಲಸ, ಸ್ವಾವಲಂಬಿಕವಾಗಿ ಬದುಕುವಂಥ ಕೆಲಸ, ಹಲವಾರು ಕಂಪನಿಗಳಿಗೆ ಉಚಿತವಾಗಿ ಸೇವೆ ಕೊಡುವಂಥದ್ದು, ಸುಮಾರು ಜನ ಕಾಂಟ್ರಾಕ್ಟರ್ಗೆ ಒಳ್ಳೊಳ್ಳೆ ಹೆಣ್ಮಕ್ಳಿಗೆ ಕೆಲಸ ಕೊಡಿಸೋಂಥದ್ದು, ಹೆಣ್ಮಕ್ಳು ನಮ್ಮ ಹಿಂದೆ ಏನು ನಿಂತಿದ್ದಾರೆ ಇವರಿಗೆಲ್ಲ ಅವರೇ ಅಕ್ಕನವರೇ ಕೂಡ ಸುಮಾರು ಒಳ್ಳೆಯ ಸಂಸ್ಥೆಗಳನ್ನು ಹುಡುಕಿ ಅವರಿಗೆ ಕೆಲಸಗಳನ್ನು ಕೊಡಿಸುವಂಥ ಕೆಲಸ ಮಾಡ್ತಾರೆ. ಒಂದು ರೂಪಾಯಿ ಯಾರ ಹತ್ರ ದುಡ್ಡು ತೊಗೊಳ್ಳಲ್ಲ, ಆ ಒಂದು ಸೇವೆ ಮಾಡ್ತಾ ಬಂದಿದ್ದಾರೆ. ಆ ಪ್ರತಿಯೊಂದು ಸೇ ಆ ಸೇವೆ ಜೊತೆಗೆ ನಮಗೊಂದು ಟಾರ್ಚರ್ ಕೊಡ್ತಾರೆ ಒಂದೊಂದು ಟೈಮು. ಏನಾದರೂ ಹಿಡಿದ್ಬಿಟ್ರೆ, ಯಾರಾದರೂ ಹೆಣ್ಮಕ್ಳ ವಿಚಾರವಾಗಿ ಏನಾದರೂ ಹಿಡಿದ್ರೆ ನಾನು ಮನೆ ಬಿಟ್ಟು ಬರಬೇಕು, ಅಷ್ಟು ಕೆಲಸ ಕೊಡ್ತಾರೆ. ಆದರೂ ಕೂಡ ನಾವು ಬಂದು ಅದನ್ನು ಒಂದು ನ್ಯಾಯದ ರೀತಿ ನ್ಯಾಯ ಕಲ್ಪಿಸ್ಕೊಟ್ಟಾಗ ಆ ಒಂದು ತೃಪ್ತಿ ನಮಗೆ ತುಂಬ ಆನಂದಕರವಾಗಿ ಇರ್ತದೆ. ಆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಘಟನೆಯನ್ನು ಬಲಪಡಿಸ್ಕೊಂಡು ಮತ್ತಷ್ಟು ಹೆಣ್ಣುಮಕ್ಕಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಲಿ. ಆ ಒಂದು ಶಕ್ತಿ ಆ ಒಂದು ಅವರು ನಂಬಿದಂಥ ದೇವರು ಕೊಡಲಿ. ಅದ್ರ ಜೊತೆ ಸದಾ ನಮ್ಮ ಕ- ಕರ್ನಾಟಕ ಮಹಾ ಜನಸೇನೆ ನಾವು ಕೂಡ ಅವ್ರ ಜೊತೆ ನಿರಂತರವಾಗಿ ನಿಲ್ತೀವಿ. ಮೊದಲನೇದಾಗಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವಂಥದ್ದು, ನಾ ನಮ್ಮ ಹಿಂದುಳಿದ ವರ್ಗಗಳ ಹಾಗೂ ಆ, ಹಲವಾರು ಜನ ಮಕ್ಕಳಲ್ಲಿ ವಿದ್ಯಾಭ್ಯಾಸ ತುಂಬುವಂಥ ಕೆಲಸ ಮಾಡಬೇಕು. ಒಂದು ಹೆಣ್ಣು ಕಲಿತರೆ ಒಂದು ಶಾಲೆ ತೆರೆದಂತೆ, ಒಂದು ಹೆಣ್ಮಗು ಕಲಿತರೆ ಒಂದು ಶಾಲೆ ತೆರೆದಂತೆ. ವಿದ್ಯಾಭ್ಯಾಸಕ್ಕಿಂತ ಶ್ರೀಮಂತಿಕೆ ಈ ದೇಶದಲ್ಲಿ ಯಾವುದೂ ಇಲ್ಲ. ಬಡತನ ಶ್ರೀಮಂತಿಕೆ ಯಾವಾಗ ಬರ್ಬೋದು ಹೋಗ್ಬೋದು, ಆದರೆ ವಿದ್ಯಾಭ್ಯಾಸ ಅನ್ನೋದು ಅವ್ರಿಗೆ ಆ ಒಂದು ಶಕ್ತಿ ತುಂಬಿದ್ರೆ, ಆ ಬ- ಬಾಬಾ ಸಾಹೇಬರು ಹೇಳ್ತಾರೆ, ವಿದ್ಯಾಭ್ಯಾಸ ಎಂಬುದು ಹುಲಿ ಹಾಲಿನಂತೆ, ಅದನ್ನು ಕುಡಿದವರು ಇಂದಲ್ಲ ನಾಳೆ ಗರ್ಜಿಸಲೇಬೇಕು ಅನ್ನೋದು. ಆ ಒಂದು ಹಕ್ಕನ್ನು ನಮಗೆ ಬಾಬಾ ಸಾಹೇಬರು ಕೊಟ್ಟಿದ್ದಾರೆ. ವಿದ್ಯಾಭ್ಯಾಸ ಪಡ್ಕೊಳ್ಬೇಕು. ನಮಗೆ ಬರಬೇಕಾದಂಥ ಆ ಒಂದು ಸಂವಿಧಾನದ ಅಡಿಯಲ್ಲಿ ಬರಬೇಕಾದಂಥ ಅನುದಾನಗಳನ್ನ ನಾವು ಧ್ವನಿಯಾಗಿ, ದೊಡ್ಡ ಧ್ವನಿಯಾಗಿ ಕೇಳಬೇಕಂದ್ರೆ, ಅಧಿಕಾರಿಗಳ ಹತ್ರ ಕೇಳಿ ಪಡ್ಕೋಬೇಕಂದ್ರೆ ನಮಗೆ ವಿದ್ಯಾಭ್ಯಾಸ ಬಹು ಮುಖ್ಯವಾಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡಿಸಿ, ಸಾಮಾಜಿಕ ವಿಚಾರಗಳಲ್ಲಿ ಬರೀ ವಿದ್ಯಾ ಈ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಬರೀ ಬರೀ ವಿದ್ಯಾಭ್ಯಾಸನೇ ಪ್ರಾಮುಖ್ಯತೆ ಕೊಡ್ತಾರೆ. ಅದ್ರ ಜೊತೆಗೆ ಸಾಮಾಜಿಕವಾಗಿ ಸಮಾಜದಲ್ಲಿ ಆಗುವಂಥ ಕೆಲವು ವಿಚಾರಗಳನ್ನ ತಿಳ್ಕೋಬೇಕು. ಸಾಮಾಜಿಕ ಜ್ಞಾನ ಕೂಡ ಮನುಷ್ಯನಿಗೆ ಅಷ್ಟೇ ಮುಖ್ಯ ಅಂತ ಹೇಳ್ತಾ, ಇವ್ರಿಗೆಲ್ಲ ಈ ಒಂದು ಸಂಘ ಸಂಸ್ಥೆಗೆ ಮತ್ತಷ್ಟು ಹೆಸರು ತರಲಿ, ನಾವು ಸದಾ ಇವ್ರ ಜೊತೆ ಇರ್ತೀವಿ ಅಂತೇಳಿ ನಾನು ಈ ಮೂಲಕ ನಿಮಗೆ ತಿಳಿಸ್ತೀನಿ. ಜೈ ಭೀಮ್.
ಒನಕೆ ಒಬವ್ವ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರಾದ ರಾಧಿಕಾ ಸುರೇಶ್ ಅವರು ಮಾತನಾಡಿ, ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರುತ್ತಾಳೆ ಎಂಬುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿ ಪ್ರತಿ ಮಹಿಳೆಯ ಹಿಂದೆ ಒಬ್ಬ ಪುರುಷ ಇರಬೇಕು. ಅಣ್ಣನಾಗಿ, ತಮ್ಮನಾಗಿ, ತಂದೆಯಾಗಿ ಅಥವಾ ಸ್ನೇಹಿತನಾಗಿ ಅಥವಾ ಪತಿಯಾಗಿ ಒಬ್ಬ ಪುರುಷ ಇದ್ದಾಗ ಮಾತ್ರ ಮಹಿಳೆ ಎಷ್ಟೇ ಮುಂದುವರೆದರೂ ಕೂಡ ಗೌರವ ಮತ್ತು ಹೆಸರು ಬರಲು ಸಾಧ್ಯವಾಗುತ್ತದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಪುರುಷನ ಸಹಕಾರವನ್ನು ಪಡೆದುಕೊಂಡು ಪರಿಪೂರ್ಣವಾಗಿ ಸ್ವಾವಲಂಬಿ ಬದುಕನ್ನು ನಡೆಸಲು ಸಾಧ್ಯವಾಗಿದೆ. ಹಾಗೆಯೇ ಎಲ್ಲರಿಗೂ ಕೂಡ ಒನಕೆ ಒಬವ್ವ ಮಹಿಳಾ ಸಂಘದಿಂದ ಆಯುಧ ಪೂಜೆ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಂದರು.
ಆಗಿರ್ಬೋದು, ಗಂಡ ಆಗಿರ್ಬೋದು, ಒಂದು ಫ್ರೆಂಡ್ ಸ್ನೇಹಿತ ಆಗಿರ್ಬೋದು, ಯಾರಾದರೂ ಒಂದು ಗಂಡಿದ್ರೇ ಅದಕ್ಕೊಂದು ಮರ್ಯಾದೆ ಮತ್ತು ನಮ್ಮ ಹೋಗೋ ದಾರಿನೂ ಸಲೀಸಾಗಿರ್ತೈತೆ. ಇಲ್ಲ ಅಂದರೆ ನಾನಾ ಥರ ಮಾತಾಡ್ತಾರೆ. ಅವು ಹೆಣ್ಮಕ್ಳಿಗೆ ಎಲ್ಲಿಯೂ ಪೂರ್ತಿಯಾಗಿ ಬೆಲೆ ಸಿಕ್ಕಿಲ್ಲ ಇನ್ನು. ಹಾಂ, ಅದು ಈ ಅದು ಬಂದು ಹುಟ್ದಾಗಿಂದನೂ ಇದೆಯೇನೋ, ಅದು ನಿರ್ನಾಮ ಮಾಡೋಕ್ಕೆ ಯಾರ ಕೈಯಿಂದನೂ ಆಗ್ತಾ ಇಲ್ವೇನೋ. ಪ್ರತಿಯೊಂದು ಹೆಣ್ಮಕ್ಳು ಧೈರ್ಯದಿಂದ ಮುಂದಕ್ಕೆ ಹೋಗ್ತಾರೆ ಅಂದರೆ ಕಾಲು ಎಳೆಯೋರು ಇದ್ದೇ ಇರ್ತಾರೆ, ಮತ್ತು ಅಪವಾದ ಹಾಕೋರು ಇದ್ದೇ ಇರ್ತಾರೆ ಅಲ್ವಾ? ಅದಕ್ಕೆ ಯಾರೇ ಆಗಿರಲಿ, ಅವರು ಗಂಡನಾದರೂ ಆಗಿರ್ಬೋದು, ಸ್ನೇಹಿತನಾದರೂ ಆಗಿರ್ಬೋದು, ಒಂದು ಫ್ರೆಂಡು, ತಮ್ಮ, ಅಣ್ಣ, ತಮ್ಮಂದಿರು ಯಾರಾಗಿರ್ಬೇಕು, ಬೆನ್ವಾಲ ಬೆನ್ನೆಲುಬಾಗಿ ನಿಲ್ತು ಮುಂದೆ ಹೋಗೋಕ್ಕೆ ಒಬ್ಬ ಗಂಡು ದಿಕ್ಕು ಇರಲೇಬೇಕು.
ಇದು ನಮ್ಮ ಮಹಿಳೆ, ಯಾಕೆ ಅಂದರೆ ನಮ್ಮ ಅನುಭವ ಅದನ್ನೇ ಹೇಳ್ತಾ ಇದ್ದೀನಿ.
ಅನ್ಕೆ ಈ ಒನಕೆ ಒಬವ್ವ ಮಹಿಳಾ ಸಂಘ ವತಿಯಿಂದ.
ಹಲವಾರು ನ್ಯಾಯ ಪಂಚಾಯತಿಗಳು ಮಾಡಿದ್ವಿ. ಕೆಲವೆಲ್ಲ ಸರ್ಕಾರದ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಬಗೆಹರಿಯಲ್ಲ. ಇಲ್ಲಿ ನಾವು ಕೂರಿಸ್ಕೊಂಡು ಅವರಿಗೆ ಕೌನ್ಸಿಲಿಂಗ್ ಮಾಡೋ ಮುಖಾಂತರ ಹಲವಾರು ಸಂಸಾರಗಳ, ಕುಟುಂಬಗಳನ್ನ ಅವರಲ್ಲಿ ಇರುವಂಥ ಒಡಕುಗಳನ್ನ ಸರಿಪಡಿಸಿ ಇವತ್ತು ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಆ ವಿಚಾರವಾಗಿ ಎಷ್ಟೋ ಜನ ನಮಗೆ ಕೆಟ್ಟದಾಗಿ ಮಾತಾಡೋರು ಇರ್ತಾರೆ. ಅದ್ರ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಯಾರೋ ಒಬ್ಬ ಸಾಮಾನ್ಯ.